ಎ ಸಿ ಜಯರಾಜ್, ನ್ಯಾಯವಾದಿ, ಅಧ್ಯಕ್ಷ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಮಲಯಾಳಿ ಕ್ರಿಶ್ಚಿಯನ್ ಅಸೋಸಿಯೇಷನ್ ಹಾಗೂ ಕೆ ಪಿ ಸಿ ಸಿ ಕಾನೂನು ಹಾಗೂ ಮಾನವ ಹಕ್ಕು ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಭಾರತದ ಈಶಾನ್ಯ ಭಾಗದಲ್ಲಿರ್ತಕ್ಕಂಥ ಪುಟ್ಟ ರಾಜ್ಯವೇ ಮಣಿಪುರ. ಈ ಮಣಿಪುರ ರಾಜ್ಯದಲ್ಲಿ ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಸುಮಾರು ಅರವತ್ತು ಶತಮಾನ ಮೈತೇಯಿ ಪಂಗಡದವರು ಹಾಗೂ ಸುಮಾರು ನಲವತ್ತು ಶತಮಾನದಷ್ಟು ಕುಕ್ಕಿ ಪಂಗಡ ಹಾಗೂ ನಾಗಾ ಪಂಗಡಗಳು ಅಲ್ಲಿ ಮಣಿಪುರದ ರಾಜ್ಯದಲ್ಲಿರುವಂಥದ್ದು. ಅಲ್ಲಿ ಅಸೆಂಬ್ಲಿಯಲ್ಲಿ ಸುಮಾರು ಅರವತ್ತು ಶಾಸಕರಿದ್ದಾರೆ. ಅದರಲ್ಲಿ ಸುಮಾರು ನಲವತ್ತು ಮಂದಿ ಮೈತೇಯಿ ಬುಡಕಟ್ಟು ಜನಾಂಗಕ್ಕೆ ಸೇರಿದವರಾಗಿದ್ದು, ಉಳಿದ ಇಪ್ಪತ್ತು ಮಂದಿ ಕುಕ್ಕಿ ಜನಾಂಗ ಹಾಗೂ ನಾಗಾ ಸಮುದಾಯದ ಶಾಸಕರಿದ್ದಾರೆ. ಸುಮಾರು ಇತ್ತೀಚಿನ ದಿವಸಗಳಲ್ಲಿ ಏನಾಯ್ತಂದ್ರೆ, ಕರ್ನಾ ಮಣಿಪುರ ರಾಜ್ಯ ಹೈಕೋರ್ಟಿಗೆ ಮೈತೇಯಿ ಜನಾಂಗದವರು ಆ ರಾಜ್ಯದಲ್ಲಿ ಅವರಿಗೆ ಎಸ್ ಟಿ ಸ್ಟೇಟಸ್ ಇರಲಿಲ್ಲ, ನಮಗೆ ಶೆಡ್ಯೂಲ್ಡ್ ಟ್ರೈಬ್ ಇದರಲ್ಲಿ ನಮ್ಮನ್ನು ಸೇರಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಬೇಡಿಕೆಯನ್ನಾಯಿತು. ಅವರು ಮಣಿಪುರ ರಾಜ್ಯದ ಉಚ್ಚ ನ್ಯಾಯಾಲಯವನ್ನು ಸಂಪರ್ಕಿಸಿದರು. ಉಚ್ಚ ನ್ಯಾಯಾಲಯವು ಅವರ ಆ ಕೇಸನ್ನು ವಿಚಾರಣೆ ನಡೆಸಿದಂಥ ಉಚ್ಚ ನ್ಯಾಯಾಲಯ ಮಣಿಪುರದ್ದು ಆ ಈ ಮೈತೇಯಿ ಸಮುದಾಯದ ಜನರನ್ನು ಕೂಡ ಎಸ್ ಟಿ ಸ್ಟ್ಯಾಗಿಗೆ ಸೇರಿಸಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿ ಅಂತಕ್ಕಂಥ ಒಂದು ನಿರ್ದೇಶನವನ್ನು ಮಣಿಪುರ ರಾಜ್ಯ ಸರ್ಕಾರಕ್ಕೆ ನೀಡಿತು. ಅದರಿಂದ ನೊಂದಂಥ ಕುಕ್ಕಿ ಜನಾಂಗದ ಜನರು ಮೇ ಮೂರರಂದು ಆ ಒಂದು ಉಚ್ಚ ನ್ಯಾಯಾಲಯದ ಏನು ವಿಧಿ ಬಂದಿತ್ತು ಅದರ ವಿರುದ್ಧ ಇಡೀ ಮಣಿಪುರ ರಾಜ್ಯದಲ್ಲಿ ಒಂದು ರ್ಯಾಲಿಯನ್ನು ಸಂಘಟನೆ ಮಾಡಿದರು. ಈ ರ್ಯಾಲಿಯನ್ನು ಸಂಘಟನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿನ ಬಿ ಜೆ ಪಿ ಸರ್ಕಾರ ಏನಿದೆ ಹಾಗೂ ಕೇಂದ್ರ ಸರ್ಕಾರ, ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದಂಥ ಈ ಎರಡು ಸರ್ಕಾರಗಳೇನಿವೆ, ಇವರು ಈ ಮೈತೇಯಿ ಜನಾಂಗದವರಿಗೆ ಕುಕ್ಕಿ ಜನಾಂಗದವರ ಮೇಲೆ ಆಕ್ರಮಣ ಮಾಡುವಂತೆ ಉತ್ತೇಜನವನ್ನು ನೀಡಿದರು. ಅದರ ಪ್ರಕಾರ ಅಲ್ಲಿ ಏನಾಯ್ತಂದ್ರೆ, ಮಣಿಪುರದಲ್ಲಿ ಮೇ ಮೂರರಂದು ನಡೆದಂಥ ರ್ಯಾಲಿ ಏನಿತ್ತು ಕುಕ್ಕಿ ಜನಾಂಗದವರಿದ್ದು, ಆ ರ್ಯಾಲಿಯ ಮೇಲೆ ಆಕ್ರಮಣಗಳು ನಡೆದವು. ಮಣಿಪುರ ರಾಜ್ಯದಲ್ಲಿರ್ತಕ್ಕಂಥ ಸುಮಾರು ಮುನ್ನೂರ ಐವತ್ತು ಚರ್ಚ್ಗಳನ್ನು, ಕ್ರೈಸ್ತ ಧರ್ಮಕ್ಕೆ ಸೇರಿದಂಥ ಚರ್ಚ್ಗಳನ್ನು ಬೆಂಕಿ ಹಚ್ಚಿ ನಾಶಪಡಿಸಲಾಯಿತು. ಸುಮಾರು ನಾಲ್ಕು ಸಾವಿರ ಕ್ರೈಸ್ತರ ಮನೆಗಳನ್ನು, ಕುಕ್ಕಿ ಜನಾಂಗಕ್ಕೆ ಸೇರಿದಂಥ ಕ್ರೈಸ್ತರ ಮನೆಗಳನ್ನು ಬೆಂಕಿ ಹಾಕಿ ನಾಶಪಡಿಸಲಾಯಿತು. ಸುಮಾರು ಇಷ್ಟರಲ್ಲಿ ಸುಮಾರು ಇನ್ನೂರು ಇನ್ನೂರ ಎಪ್ಪತ್ತು ಮಂದಿಯನ್ನು ಕೊಲ್ಲಲಾಯಿತು. ಹಾಗೆಯೇ ಸುಮಾರು ಎಂಟುನೂರು ಎಂಟುನೂರ ಐವತ್ತು ಮಂದಿ ಗಾಯಾಳುಗಳಾಗಿ ಇವತ್ತು ಮಣಿಪುರ ರಾಜ್ಯದ ವಿವಿಧ ಆಸ್ಪತ್ರೆಗಳಲ್ಲಿ ಒಳರೋಗಿಗಳಾಗಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಇಷ್ಟೆಲ್ಲ ಗಲಭೆ ಸ್ಟಾರ್ಟ್ ಆಗಿ ನಮ್ಮ ದೇಶದ ಗೃಹ ಸಚಿವರಾದ ಅಮಿತ್ ಶಾ ಅವರು ಮೇ ಹದಿಮೂರನೇ ತಾರೀಕಿನ ದಿವಸ ಮಣಿಪುರ ರಾಜ್ಯಕ್ಕೆ ಭೇಟಿಯನ್ನು ಕೊಡ್ತಾರೆ. ಭೇಟಿಯನ್ನು ಕೊಟ್ಟು ಕೊಟ್ಟು ಅಲ್ಲಿ ಸಭೆಗಳನ್ನು ನಡೆಸಿ ಅವರು ವಾಪಸ್ಸು ಡೆಲ್ಲಿಗೆ ಹೋದ ನಂತರ ಬಹುಶಃ ಅಲ್ಲಿ ಈ ಏನು ದಾಳಿಗಳು ಅದು ಡಬಲ್ ಅದು. ಅದರ ನಂತರ ಅಲ್ಲಿ ಮಾತ್ರ ಅಲ್ಲ, ಅಂತರ್ಜಾಲದ ಏನು ವ್ಯವಸ್ಥೆ ಇದೆ ಅದನ್ನು ಕೂಡ ಕಟ್ ಮಾಡಲಾಯಿತು. ಅಲ್ಲಿ ಆ ಮಣಿಪುರ ರಾಜ್ಯದಲ್ಲಿ ಏನು ನಡೀತಾ ಇದೆ, ಏನು ದಾಳಿ ಆಗ್ತಾ ಇದೆ, ಏನು ಜನರ ಮೇಲೆ ಆಕ್ರಮಣಗಳಾಗ್ತಾ ಇದೆ, ಮನೆಗಳ ಆಕ್ರಮಣ, ಇದು ಯಾವುದು ಹೊರ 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 ಜಗತ್ತಿಗೆ ತಿಳಿಯದಂಥ ಒಂದು ಸನ್ನಿವೇಶ ಆ ರಾಜ್ಯದಲ್ಲಿ ನಡೆಯಿತು. ಇದರಿಂದಾಗಿ ಗಲಭೆಗಳು ಹತ್ತು ಪಟ್ಟು ಜಾಸ್ತಿ ಆದವು. ಸುಮಾರು ಜನರು ಸುಮಾರು ಇಷ್ಟು ಈಗಾಗಲೇ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಜನ ಮನೆ ಮಠಗಳನ್ನು ತೊರೆದು ಬೀದಿಯಲ್ಲಿದ್ದಾರೆ. ಇವತ್ತು ಏನು ಈ ಪುನರ್ವಸತಿ ಕೇಂದ್ರಗಳಲ್ಲಿ ಜನಗಳು ವಾಸ ಆಗಿದ್ದಾರೆ. ಅಲ್ಲಿ ಪುನರ್ವಸತಿ ಕೇಂದ್ರಗಳಲ್ಲಿ ಕೂಡ ಸುಮಾರು ಒಂದೊಂದು ಪುನರ್ವಸತಿ ಕೇಂದ್ರಗಳಲ್ಲಿ ಸುಮಾರು ಐನೂರು ಆರುನೂರು ಜನರನ್ನ ಕೂಡಿ ಹಾಕಿದ್ದಾರೆ. ಅಲ್ಲಿ ಯಾವುದೇ ಶೌಚಾಲಯದ ವ್ಯವಸ್ಥೆ ಇಲ್ಲ, ಯಾವುದೇ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ಯಾವುದೇ ಒಂದು ಸ್ನಾನದ ಕೊಠಡಿ ಇಲ್ಲ. ಅನೇಕ ಮಹಿಳೆಯರು, ಮಕ್ಕಳು ಎಲ್ಲ ಇದ್ದಾರೆ. ಅಲ್ಲಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲ, ಸರಿಯಾದ ಆಹಾರ ಕೊಡ್ತಾ ಇಲ್ಲ, ಸಣ್ಣ ಸಣ್ಣ ಮಕ್ಕಳಿಗೆ ಸರಿಯಾದ ನರಿಶಿಂಗ್ ಫುಡ್ ಆಹಾರವನ್ನು ಕೊಡ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ನಿರ್ಗತಿಕರಾದಂಥ ಜನ ಪುನರ್ವಸತಿ ಕೇಂದ್ರಗಳಲ್ಲಿ ದಿನ ದೂಡ್ತಾ, ಬಹಳ ಕಷ್ಟದಿಂದ ದಿನ ದೂಡ್ತಾ ಇದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಅದರ ಅದು ಮಾತ್ರ ಅಲ್ಲ, ಅದರ ಜೊತೆಗೇನೆ ಅಲ್ಲಿ ಇವರು ಹೆಂಗ್ ಹೆಂಗಸರ ಮೇಲೆ ಹೆಂಗಸರನ್ನ ಮಾನಭಂಗ ಮಾಡುವಂಥದ್ದು, ಹೆಂಗಸರನ್ನ ಬೆತ್ತಲೆ ಮೆರವಣಿಗೆ ಮಾಡುವಂತಹ ಘಟನೆಗಳು ಕೂಡ ನಡೆದು ಹೋದವು. ಅಲ್ಲಿ ಅಲ್ಲಿನ ಸ್ಥಳೀಯ ಪೊಲೀಸರೇ ಇಬ್ಬರು ಮಹಿಳೆಯರನ್ನ ಬಂಧಿಸಿ ಅವರನ್ನ ಈ ದಾಳಿಕೋರರ ಕೈಗೆ ಕೊಟ್ಟು ಆ ಆ ಎರಡು ಹೆಂಗಸರನ್ನ ಈ ದಾಳಿಕೋರರು ಅವರನ್ನ ವಿವಸ್ತ್ರವನ್ನಾಗಿ ಮಾಡಿಸಿ ಅವರನ್ನ ನೇಕೆಡ್ ಆಗಿ ಅಲ್ಲಿ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿ ಅವರ ಮೇಲೆ ಮಾನಭಂಗ ಮಾಡ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ನಡೆದು ಹೋಯಿತು. ಇವತ್ತು ಪ್ರಪಂಚದಲ್ಲಿ ಭಾರತ ದೇಶ ತಲೆ ತಗ್ಗಿಸ್ತಕ್ಕಂಥ ಒಂದು ಸನ್ನಿವೇಶ ಈ ಮಣಿಪುರ ರಾಜ್ಯದಲ್ಲಿ ನಡೆದು ಹೋಯಿತು. ಇಷ್ಟೆಲ್ಲ ಆದರೂ ಕೂಡ ಈ ಏನು ಮಣಿಪುರ ರಾಜ್ಯದಲ್ಲಿರ್ತಕ್ಕಂಥ ಗವರ್ನರ್ ಏನಿದ್ದಾರೆ, ಬೀರೇನ್ ಸಿಂಗ್ ಮುಖ್ಯಮಂತ್ರಿಯಾಗಿದ್ದಾರೆ, ಅವರು ಯಾವುದೇ ಒಂದು ಆಕ್ಷನ್ ತಗೊಳ್ಳಿಕ್ಕೆ ಹೋಗಲಿಲ್ಲ. ಅವರು ಪರೋಕ್ಷವಾಗಿ ದಾಳಿಕೋರರಿಗೆ ಬೆಂಬಲವನ್ನು ಕೊಡ್ತಾ ಇದ್ರು. ಅದರಿಂದಾಗಿ ಏನಾಯ್ತಂದ್ರೆ ಅಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ನಷ್ಟ ಆಯಿತು, ಆಡಳಿತ ವ್ಯವಸ್ಥೆ ಕುಸಿದು ಹೋಯಿತು. ಅಲ್ಲಿ ದಾಳಿಕೋರರ ಕೈ ದಾಳಿಕೋರರು ಸರ್ಕಾರವನ್ನು ನಡೆಸ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ಇಷ್ಟೆಲ್ಲ ಆದರೂ ಕೂಡ ಅಲ್ಲಿನ ಮಹಿಳೆ, ಈಗ ಇಬ್ಬರು ಮಹಿಳೆಯರನ್ನು ಬೆತ್ತಲೆ ಮೆರವಣಿಗೆ ಮಾಡಿದ್ರು ಕೂಡ ಅಲ್ಲಿ ಏನು ಗವರ್ನರ್ ಇದ್ದಾರೆ ಕೇಂದ್ರ ಸರ್ಕಾರದಿಂದ ನೇಮಿಸಲ್ಪಟ್ಟ ಗವರ್ನರ್ ಏನಲ್ಲಿ ಇದ್ದಾರೆ, ಅವರು ಅವರು ಕೂಡ ಒಬ್ಬರು ಮಹಿಳೆ, ಅನುಸೂಯ ಉಯಿಕೆ ಅಂತೇಳಿ. ಅವರು ಕೂಡ ಇಷ್ಟೆಲ್ಲ ಘಟನೆ ಆದರೂ ಕೂಡ, ಇಷ್ಟೆಲ್ಲ ಕೊಲೆ, ಸುಲಿಗೆ, ಚರ್ಚ್ಗಳ ದಾಳಿ, ಮನೆಗಳನ್ನ ನಾಶಪಡಿಸ್ತಕ್ಕಂಥದ್ದು, ಜನರನ್ನ ಹೊಡೆಯುವಂಥದ್ದು, ಇಷ್ಟೆಲ್ಲ ಆದರೂ ಕೂಡ ಅಲ್ಲಿನ ರಾಜ್ಯಪಾಲರು ಯಾವುದೇ ಒಂದು ಆಕ್ಷನ್ ತಗೊಳ್ಳಿಲ್ಲ. ಅವರು ಕೂಡಲೇ ಅವರು ಕೇಂದ್ರ ಸರ್ಕಾರಕ್ಕೆ ಅಧ್ಯಕ್ಷರಿಗೆ, ರಾಷ್ಟ್ರಾಧ್ಯಕ್ಷರಾದ ದ್ರೌಪದಿ ಮುರ್ಮು ಏನಿದ್ದಾರೆ ಅವರಿಗೆ ಅವರು ವರದಿಯನ್ನ ಕೊಟ್ಟು, ಆ ಏನು ಬಿರೇನ್ ಸಿಂಗ್ ಸರ್ಕಾರ ಅಲ್ಲಿ ಆಡಳಿತ ವ್ಯವಸ್ಥೆಯನ್ನ ನೋಡ್ಕೊಳ್ಳಿ ಶಾಂತಿ ಸೌಹಾರ್ದ ಸೌಹಾರ್ದವನ್ನು ಕಾಪಾಡುವಲ್ಲಿ ವಿಫಲವಾಗಿದೆ, ಆ ಸರ್ಕಾರವನ್ನು ವಜಾಗೊಳಿಸಬೇಕು ಅಂತ ಹೇಳ್ತಕ್ಕಂಥ ಒಂದು ಶಿಫಾರಸನ್ನು ಅವರು ಮಾಡಬೇಕಿತ್ತು ಗವರ್ನರ್. ಅವರು ಯಾವುದೇ ಆಕ್ಷನ್ ತಗೊಳ್ಳಿಲ್ಲ. ಈ ಮಹಿಳೆಯರ ಬೆತ್ತಲೆ ಮೆರವಣಿಗೆಯಾಗಿ ಕೂಡ ಅವರು ಚಕಾರವನ್ನ ಆ ರಾಜ್ಯಪಾಲರು ಎತ್ತಲಿಲ್ಲ. ಹಾಗೆಯೇ ನಮ್ಮ ರಾಷ್ಟ್ರದ ರಾಷ್ಟ್ರಾಧ್ಯಕ್ಷರು ಮಹಿಳೆ ಇದ್ದಾರೆ, ಅವರು ಸಮೇತ ಈ ಒಂದು ಮಹಿಳೆಯರನ್ನ ಬೆತ್ತಲೆ ಅಲ್ಲಿ ಮೆರವಣಿಗೆ ಮಾಡಿದ್ರು ಕೂಡ ಅದರ ಬಗ್ಗೆ ಯಾವುದೇ ಒಂದು ಚಕಾರ ಎತ್ತಲಿಲ್ಲ, ಅದರ ಮೇಲೆ ಒಂದು ಸೂಕ್ತ ಕ್ರಮಗಳನ್ನು ಕೂಡ ಕೈ ಕೈಗೊಳ್ಳಲಿಲ್ಲ. ಇಷ್ಟೆಲ್ಲ ಆದರೂ ಕೂಡ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಅವರು ವಿಶ್ವದ ಎಲ್ಲ ರಾಷ್ಟ್ರಗಳಿಗೆ ಭೇಟಿ ಕೊಡ್ತಾ ಎಲ್ಲ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸ್ತಾ ಇದ್ರು. ಇಲ್ಲಿ ಇಷ್ಟೆಲ್ಲ ಅನಾಹುತಗಳಾಗಿ ಹೋದ್ರು, ಸುಮಾರು ಎರಡು ತಿಂಗಳು ಮೂರು ತಿಂಗಳಾಗ್ತಾ ಬಂತು. ಇಷ್ಟೆಲ್ಲ ಅನಾಹುತಗಳು ಆದರೂ ಕೂಡ ಇಷ್ಟೆಲ್ಲ ಜನ ನಷ್ಟ, ಪ್ರಾಣಹಾನಿ, ಮಾನಹಾನಿ, ಮನೆ ಮಠ ನಾಶ, ಚರ್ಚುಗಳ ನಾಶ, ಇಷ್ಟೆಲ್ಲ ಆದರೂ ಕೂಡ ಅವರು ಯಾವುದು ಒಂದು ವಿಚಾರ ತಿಳಿಯದವರಂತೆ ಅವರು ಅವರ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದು, ಈ ಮಣಿಪುರ ರಾಜ್ಯದಲ್ಲಿ ನಡೀತಕ್ಕಂಥ ಏನು ಹತ್ಯಾಕಾಂಡ ನಡೀತಿದೆ ಅದನ್ನು ತಡೆಯುವಂಥ ಒಂದು ಪರಿ ಶ್ರಮವನ್ನು ಅವರು ಹಾಕಲಿಲ್ಲ. ಅವರು ದೇಶದ ಪ್ರಧಾನಿಯಾಗಿ ಈ ಸಂವಿಧಾನದ ಪ್ರಕಾರ ರಕ್ಷಣೆಯನ್ನು ಕೊಡಬೇಕಾದ ರಾಷ್ಟ್ರದ ನಮ್ಮೆಲ್ಲರ ಪ್ರಧಾನಿಯಾಗಿ ಅವರು ಜವಾಬ್ದಾರಿಯುತವಾಗಿ ಅದನ್ನು ನಿರ್ವಹಿಸಬೇಕಿತ್ತು. ಕೂಡಲೇ ಆ ಸರ್ಕಾರವನ್ನು, ಬಿರೇನ್ ಸಿಂಗ್ ಸರ್ಕಾರವನ್ನು ವಜಾ ಮಾಡಿ ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿ ಏನು ಮಿಲಿಟರಿಯನ್ನು ಅಲ್ಲಿ ಕಳಿಸಿ ಪೂರ್ಣ ಶಾಂತಿ ಸುವ್ಯವಸ್ಥೆಯನ್ನು ಕಂಪ್ಲೀ ಪೂರ್ಣವಾಗಿ ಹತೋಟಿಗೆ ತರುವಂಥ ಕೆಲಸವನ್ನು ಅದು ಅವರು ಮಾಡಬೇಕಿತ್ತು. ಅದರಲ್ಲಿ ಅವರು ವಿಫಲರಾಗಿದ್ದಾರೆ. ಮಾತ್ರ ಅಲ್ಲ, ಇಷ್ಟೆಲ್ಲ ನಡೆದರೂ ಕೂಡ ಅವರು ಅದರ ಬಗ್ಗೆ ಯಾವುದೇ ಒಂದು ಚಕಾರ ಎತ್ತಲಿಲ್ಲ, ಯಾವುದೇ ಒಂದು ಮೀಡಿಯಾಕ್ಕೆ ಮಾತಾಡಲಿಲ್ಲ, ಯಾವುದೇ ಒಂದು ನಾಯಕರಿಗೆ ಮಾತಾಡಲಿಲ್ಲ, ಮೌನವನ್ನು ವಹಿಸಿದ್ರು. ಯಾವತ್ತು ನಮ್ಮ ಸುಪ್ರೀಂ ಕೋರ್ಟ್, ನಮ್ಮ ದೇಶದ ಪರಮೋಚ್ಚ ನ್ಯಾಯಾಲಯ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿತ್ತು, ನೀವು ಅದಕ್ಕೆ ನೀವು ಅಲ್ಲಿಯ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡದೇ ಇದ್ದಲ್ಲಿ ನಾವು ನೇರವಾಗಿ ಅದು ಅಲ್ಲಿಯ ವ್ಯವಸ್ಥೆಯನ್ನು ನೋಡ್ಕೊಳ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟ ನಂತರ ಬಹುಶಃ ಈ ದೇಶದ ಪ್ರಧಾನಿಯಾಗಿ ನಮ್ಮ ನರೇಂದ್ರ ಮೋದಿಯವರು ಕೇವಲ ಮೂವತ್ತೆರಡು ಸೆಕೆ ಸೆಕೆಂಡ್ ಏನೋ ಮಾತನ್ನು ಹೇಳಿದ್ರು ಬಿಟ್ಟರೆ ಅದರ ಬಗ್ಗೆ ಯಾವುದೇ ಇದನ್ನ ಮಾಡಲಿಲ್ಲ. ಇವತ್ತು ಅಲ್ಲಿ ಕ ಮಣಿಪುರ ರಾಜ್ಯದಲ್ಲಿ ಸುಮಾರು ಎಂಬತ್ತು ಸಾವಿರ ಮಿಲಿಟರಿ ಮತ್ತು ಪೊಲೀಸ್ ಒಟ್ಟಿಗೆ ಸೇರಿ ಸುಮಾರು ಎಂಬತ್ತು ಸಾವಿರ ಮಂದಿ ಆ ಪುಟ್ಟ ರಾಜ್ಯ ಮಣಿಪುರದಲ್ಲಿದ್ದಾರೆ. ಆದರೂ ಕೂಡ ಅಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿಪಡಿಸಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಕೂಡ ದಿನವೊಂದರ ಎರಡು ಮೂರು ಜನರನ್ನ ಕೊಲ್ತಾ ಇದ್ದಾರೆ. ಅಲ್ಲಿ ಏನಾಗಿದೆ ಅಂದ್ರೆ ಈಗ ಅದಕ್ಕೂ ಕಾರಣ ಉಂಟು. ಪರೋಕ್ಷವಾಗಿ ಬಿಜೆಪಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಇವರು ಪರೋಕ್ಷವಾಗಿ ಈ ದಾಳಿಕೋರರಿಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ಈ ಬಿಜೆಪಿಗೆ ಬೆಂಬಲವನ್ನ ಕೊಡ್ತಕ್ಕಂಥ ಎರಡು ಸಂಘಟನೆಗಳಿವೆ. ಆ ಸಂಘಟನೆಗಳೇ ಅರಂಬಾಯ್ ತೆಂಗೋಳ್ ಹಾಗೂ ವೇದ ಲೀತಂ ಇಂಥ ಒಂದು ಎರಡು ಸಂಘಟನೆಗಳಿವೆ. ಅವು ಅಲ್ಲಿ ಬಹಳ ಸಕ್ರಿಯವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಡಾಕ್ಟರ್ ಬಾಬು ವರ್ಗೀಸ್ ಅವರು ಅವರ ಸ್ನೇಹಿತರು ಪತ್ರಕರ್ತರು, ಅವರು ಹಿರಿಯ ಪತ್ರಕರ್ತರಿದ್ದಾರೆ. ಅವರು ಮತ್ತು ಏಷ್ಯಾನೆಟ್ ಟಿವಿ ಮಾಧ್ಯಮದವರು ಹಾಗೂ ಗುಡ್ನೆಸ್ ಟಿವಿ ಮಾಧ್ಯಮದವರೆಲ್ಲ ಸೇರಿ ಒಂದು ವಾರ ಈ ಮಣಿಪುರ ರಾಜ್ಯಕ್ಕೆ ಭೇಟಿ ಕೊಟ್ಟು ಎಲ್ಲ ಪರಿಸ ಎಲ್ಲ ಪರಿಸರಗಳಿಗೆ ಹೋಗಿ ಅವರು ಜನರನ್ನ ಭೇಟಿಯಾಗಿದ್ದಾರೆ. ಆಗ ಅಲ್ಲಿನ ಸತ್ಯ ಕತೆ ಗೊತ್ತಾಗಿದೆ. ಅಲ್ಲಿ ಮೈತೇಯಿ ಜನಾಂಗದ ಜನರಲ್ಲಿ ಕೂಡ ಅವರು ಮಾತಾಡಿದ್ದಾರೆ. ಆಗ ಮೈತೇಯಿ ಜನಾಂಗದ ಜನರು ಹೇಳ್ತಾ ಇದ್ದಾರೆ, ನಾವು ಮತ್ತು ಕುಕ್ಕಿ ಜನಾಂಗದವರು ನಾವು ಬಹಳ ಅನ್ಯೋನ್ಯವಾಗಿ ಬಹಳ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದೆವು, ಯಾಕೆ ಹೀಗೆ ಆಯ್ತು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕುಕ್ಕಿ ಜನಾಂಗದವರನ್ನು ಭೇಟಿಯಾದಾಗ ಕುಕ್ಕಿ ಜನಾಂಗದವರು ಅದೇ ಮಾತನ್ನ ಹೇಳ್ತಾ ಇದ್ದಾರೆ, ನಾವು ಮತ್ತು ಮೈತೇಯಿ ಸಮುದಾಯದವರು ಬಹಳ ಅನ್ಯೋನ್ಯವಾಗಿ ಪರಸ್ಪರ ಪ್ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದೆವು, ಯಾಕೆ ಹೀಗಾಯ್ತು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಅವರಲ್ಲಿ ಹೇಳಿದ್ರಂತೆ. ಹಾಗೇನೆ ನಾಗಾ ಬುಡಕಟ್ಟಿಗೆ ಜ ಸೇರಿದ ಜನರನ್ನು ಸಂಪರ್ಕಿಸಿ ಅವರು ಕೂಡ ಅದನ್ನೇ ಹೇಳ್ತಾ ಇದ್ರಂತೆ, ಎಲ್ಲರೂ ಒಳ್ಳೆಯ ಒಂದು ಬಾಂಧವ್ಯದಲ್ಲಿ ಇದ್ರು, ಯಾಕೆ ಈ ತರ ಆಗ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ ಅಂತ. ಅಂದ್ರೆ ಕಾಣದ ಕೈಗಳು ಬಿಜೆಪಿಗೆ ಬೆಂಬಲವನ್ನ ಕೊಡ್ತಕ್ಕಂಥ ಏನು ಅರಂಬಾಯಿ ತೆಂಗೋಲ್ ಹಾಗೂ ವೇದ ಲೀತಂ ಸಂಘಟನೆಗಳಿವೆ, ಅವರು ಪರೋಕ್ಷವಾಗಿ ಈ ದಾಳಿ ಕೆಲಸವನ್ನ ಆ ಸಂಘಟನೆಗಳವರು ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಟೋಟಲಿ ಏನಾಗಿದೆ ಅಂದ್ರೆ ಲಾ ಅಂಡ್ ಶಾಂತಿ ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಈಗ ಹೆಣ್ಣು ಮಕ್ಕಳು ಧೈರ್ಯದಲ್ಲಿ ಮನೆಯಲ್ಲಿ ಉಳ್ಕೊಳ್ಳುವಾಗಿಲ್ಲ, ಭಯದಿಂದ ಹಲವಾರು ಜನ ಆ ರಾಜ್ಯವನ್ನ ಬಿಟ್ಟಾಗಿದ್ದಾಗ ಆಗಿದೆ. ಹಲವರು ಅರಣ್ಯವನ್ನ ಸೇರ್ಕೊಂಡಿದ್ದಾರೆ. ಇನ್ನು ಮೈತೇಯಿ ಪಂಗಡಕ್ಕೆ ಸೇರಿದಂತ ಮಹಿಳೆಯರು ಅಲ್ಲಲ್ಲಿ ಅಡ್ಡ ನಿಂತು ಅವರು ಕಂಟ್ರೋಲ್ ಅನ್ನ ತಗೊಳ್ತಾ ಇದ್ದಾರೆ. ಇವತ್ತು ಅವು ಅಸ್ಸಾಂ ರೈಫಲ್ಸ್ ಏನು ಸರ್ಕಾರದ ಅಸ್ಸಾಂ ರೈಫಲ್ಸ್ ಸೇನೆಯ ಅರೆ ಸೇನೆಯ ಒಂದು ವಿಭಾಗ ಇದೆ, ಅವರಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಅವರಿಗೆ ಸರ್ಕಾರ ಪರೋಕ್ಷವಾಗಿ ಅಡ್ಡಿಯನ್ನ ಪಡಿಸಿ ಅವರನ್ನು ಕೆಲವು ಕಡೆ ಅವರು ಡ್ಯೂಟಿಯಲ್ಲಿ ಇದ್ದವರನ್ನು ಕೂಡ ಅಲ್ಲಿಂದ ಕಳಿಸುವುದು, ಕೂಡಲೇ ಅಲ್ಲಿ ಒಂದೆರಡು ಮೂರು ಕೊಲೆ ಆಗ್ತಕ್ಕಂಥದ್ದು, ಇಂಥ ಸನ್ನಿವೇಶಗಳು ಇವತ್ತು ಮಣಿಪುರ ರಾಜ್ಯದಲ್ಲಿ ನಡೀತಾ ಇವೆ. ಟೋಟಲಿ ಇವತ್ತು ಅಲ್ಲಿ ಜನಗಳಿಗೆ ರಕ್ಷಣೆ ಇಲ್ಲ, ಜನಗಳು ಭಯಭೀತರಾಗಿದ್ದಾರೆ. ಇದಕ್ಕೆ ಕಾರಣ ಇದೆ, ಇದಕ್ಕೆ ಮಹತ್ತರವಾದ ಒಂದು ಕಾನೂನು ಕಾರಣ ಕೂಡ ಇದೆ. ಅಲ್ಲಿ ಸುಮಾರು ಮಣಿಪುರ ರಾಜ್ಯದಲ್ಲಿ ಸುಮಾರು ಅರವತ್ತು ಸಾವಿರ ಹೆಕ್ಟೇರ್ ಜಮೀನಿನಲ್ಲಿ, ಆರು ಜಿಲ್ಲೆಗಳಿಗೆ ಸೇರಿದ ಸುಮಾರು ಅರವತ್ತಾರು ಸಾವಿರ ಹೆಕ್ಟೇರ್ ಜಮೀನಿನಲ್ಲಿ ಪಾಮ್ ಪ್ಲಾಂಟೇಶನ್ ಮಾಡುವಂಥ ಯೋಜನೆ ಇದೆ. ಅದಕ್ಕೆ ಆ ಯೋಜನೆಗೆ ಹನ್ನೊಂದು ಸಾವಿರ ಕೋಟಿ ಹಣವನ್ನು ಕೇಂದ್ರ ಸರ್ಕಾರ ವ್ಯವಸ್ಥೆ ಇದ್ದಾರೆ. ಆ ಕಾಂಟ್ರಾಕ್ಟ್ ಅನ್ನ ಅದಾನಿ ಕಂಪನಿಯವರಿಗೆ ನೀಡಿರ್ತಾರೆ. ಅದು ಮಾತ್ರ ಅಲ್ಲ, ಭೂಗರ್ಭ ಶಾಸ್ತ್ರ ವರದಿಯಂತೆ ಅಲ್ಲಿ ಪೆಟ್ರೋಲ್ ಹಾಗೂ ಚಿನ್ನದ ಅದಿರು ಈ ಮಣಿಪುರ ರಾಜ್ಯದಲ್ಲಿ ಬಹಳಷ್ಟಿದೆ. ಸೊ ಅದನ್ನು ತೆಗೆಯುವಂಥ ಕಾಂಟ್ರಾಕ್ಟ್ ಅನ್ನು ಕೂಡ ಅದಾನಿ ಕಂಪನಿ ಹಾಗೂ ಇನ್ನಿತರ ಕೆಲವು ಕಂಪನಿಗಳಿಗೆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ಈ ಮಣಿಪುರ ರಾಜ್ಯದಲ್ಲಿರ್ತಕ್ಕಂಥ ಏನು ರಾಜ್ಯದ ವಿಸ್ತಾರ ಇದೆ, ಅದರಲ್ಲಿ ತೊಂಬತ್ತು ಶತಮಾನ ಪ್ರದೇಶ ಗುಡ್ಡಗಾಡು ಪ್ರದೇಶ. ಈ ಗುಡ್ಡಗಾಡು ಪ್ರದೇಶಗಳಲ್ಲಿ ಕುಕ್ಕಿ ಜನಾಂಗದವರಿದ್ದಾರೆ. ಆ ಕುಕ್ಕಿ ಜನಾಂಗದವರನ್ನ ಅವರು ಬುಡಕಟ್ಟು ಜನಾಂಗಕ್ಕೆ ಸೇರಿದವರು, ಅವರು S T S T ಆಗಿರುವವರು. ಅವರನ್ನ ಅಲ್ಲಿಂದ ಎಬ್ಬಿಸಲಿಕ್ಕೆ ಆಗುದಿಲ್ಲ. ಅವರ ಪರ್ಚ ಅವರ ಜಮೀನನ್ನ ಮೈತೇಯಿ ಪಂಗಡದವರಿಗೆ ಪರ್ಚೇಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಮೈತೇಯಿ ಪಂಗಡದವರು ಅವರು ಸ್ವಲ್ಪ ಮುಂದುವರಿದ ಜನಾಂಗದವರು. ಆದ್ದರಿಂದ ಅವರಿಗೆ ಇವರು ಎಸ್ ಟಿ ಸ್ಟ್ಯಾಗಲ್ಲಿರುವ ಕುಕ್ಕಿ ಜನಾಂಗದವರ ಜಾಗಗಳನ್ನ ಅವರಿಗೆ ಖರೀದಿ ಮಾಡ್ಲಿಕ್ಕೆ ಬರುವುದಿಲ್ಲ. ಇದಕ್ಕೋಸ್ಕರ ಕೇಂದ್ರ ಸರ್ಕಾರ ಕುಕ್ಕಿ ಜನಾಂಗದ ಅವರೊಡನೆ ಮಾತುಕತೆಯ ಮೂಲಕ ಅವರ ಮನಸ್ಸನ್ನ ಒಲಿಸಿ ಅವರನ್ನ ಅಲ್ಲಿಂದ ಒಕ್ಕಲೆಬ್ಬಿಸುವ ಕೆಲಸ ಮಾಡುವುದು ಬಿಟ್ಟು ಅವರನ್ನು ದಾಳಿಗಳ ಮುಖಾಂತರ ಅವರ ಮೇಲೆ ಕೊಲೆ, ಸುಲಿಗೆ, ಮಾನಹಾನಿ ಇಂಥದ್ದೆಲ್ಲ ನಾಡು ಮಾಡುವುದರ ಮುಖಾಂತರ ಜನರಲ್ಲಿ ಭಯದ ವಾತಾವರಣವನ್ನು ಹುಟ್ಟಿಸಿ ಅವರಾಗಿಯೇ ಆ ಅವರ ಮನೆ ಮಠಗಳನ್ನು ತೊರೆದು ಆ ರಾಜ್ಯವನ್ನು ತೊರೆದು ಹೋಗುವಂಥ ಒಂದು ಸನ್ನಿವೇಶವನ್ನ ಸನ್ನಿವೇಶವನ್ನ ಪರೋಕ್ಷವಾಗಿ ಈ ಎರಡು ಸರ್ಕಾರಗಳು ಸೇರಿ ಅಲ್ಲಿ ಮಾಡ್ತಾ ಇವೆ. ಆದ್ದರಿಂದ ಇವತ್ತು ಮಣಿಪುರ ರಾಜ್ಯದಲ್ಲಿ ಜನ ಭಯಭೀತರಾಗಿದ್ದಾರೆ. ಜನಗಳಿಗೆ ನೆಮ್ಮದಿ ಇಲ್ಲ, ಜನಗಳಿಗೆ ರಕ್ಷಣೆ ಇಲ್ಲ. ಇದರ ಪರಿಣಾಮವಾಗಿ ಈಗ ಅಲ್ಲೇ ಹತ್ತಿರದ ಸಮೀಪದ ಮಿಜೋರಾಂ ರಾಜ್ಯದಲ್ಲಿ ಕೂಡ ಜನ ಭಯದಿಂದ ಅಲ್ಲಿ ಮಿಜೋರಾಮಿಂದ ಕೂಡ ಓಡ್ತಾ ಇದ್ದಾರೆ. ಅಂದ್ರೆ ಈಶಾನ್ಯದ ಎಲ್ಲ ಪುಟ್ಟ ರಾಜ್ಯಗಳಿಗೂ ಈ ಒಂದು ಸಮಸ್ಯೆ ಸ್ಪ್ರೆಡ್ ಆಗಬಹುದು ಅಂತ ಹೇಳುವ ಭಯದಿಂದ ಅಲ್ಲಿ ಕೂಡ ಜನ ಈಗ ಭಯಭೀತರಾಗಿದ್ದಾರೆ. ಈ ದೇಶದ ನಮ್ಮ ಈ ಈಶಾನ್ಯ ರಾಜ್ಯದಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ರಾಜ್ಯಗಳ ಜನಗಳು ಭಯದ ವಾತಾವರಣದಲ್ಲಿ ಜೀವನ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಈ ದೇಶದಲ್ಲಿ ನಿರ್ಮಾಣ ಆಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರದ ಏನು ಏನು ನಮ್ಮ ದೇಶದ ಪ್ರಧಾನಿಯವರು, ನಮ್ಮ ರಾಷ್ಟ್ರಾಧ್ಯಕ್ಷರು ನಮ್ಮ ದ್ರೌಪದಿ ಮುರ್ಮುರವರು ಕೂಡಲೇ ಈ ಒಂದು ಬೀರೇನ್ ಸಿಂಗ್ ಸರ್ಕಾರ, ಬೀರೇನ್ ಸಿಂಗ್ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ಮಣಿಪುರ ಸರ್ಕಾರವನ್ನು ವಜಾ ಮಾಡಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿ ಆ ಮಿಲಿಟರಿ ಫೋರ್ಸಸ್ ಅನ್ನ ಅಲ್ಲಿ ಕಳಿಸಿ ಪೂರ್ಣ ಹತೋಟಿಗೆ ತಗೊಳ್ಬೇಕು. ಅಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನೆಲೆಗೊಳಿಸುವ ಹಾಗೆ ಮಾಡಬೇಕು. ಆ ಶಾಂತ ರೀತಿಯಲ್ಲಿ ಮಾತುಕತೆಯ ಮೂಲಕ ಜನರ ಮನವೊಲಿಸಿ ಆ ಕೆಲಸ ಕಾರ್ಯಗಳನ್ನು ಮಾಡುವಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮಾತ್ರ ಅಲ್ಲ, ಇವತ್ತು ಮಣಿಪುರ ರಾಜ್ಯದಲ್ಲಿ ಅಲ್ಲಿ ಅಲ್ಲಿ ಒಬ್ಬರು I I P S officer ಒಬ್ಬರು ತೌನ್ಯ ಜಂ ಬೃಂದ ಬೃಂದ ಅಂತ.
ಬೃಂದ ಅಂತ ಅವರು ಎ ಎಸ್ ಪಿ ಆಗಿ ಕೆಲಸ ಮಾಡಿದವರು, ಮಹಿಳೆ. ಅವರು ಅಲ್ಲಿಯ ರಾಜ್ಯದ ಮುಖ್ಯಮಂತ್ರಿಗಳ ಉತ್ತಮ ಪೊಲೀಸ್ ಅಧಿಕಾರಿ ಅನ್ನುವ ಪ್ರಶಸ್ತಿಯನ್ನು ಪಡೆದಂತಹ ಮಹಿಳೆ. ಅವರು ಹೇಳ್ತಾರೆ, ಅಲ್ಲಿಯ ಎಲ್ಲ ಈ ಗಲಭೆಗಳಿಗೆ ಕಾರಣ ಅಲ್ಲಿಯ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ರವರೇ, ಅದಕ್ಕೆ ನೇರ ಹೊಣೆ, ಅವರೇ ಇದಕ್ಕೆಲ್ಲ ಕಾರಣ. ಅವರು ಅಲ್ಲಿಯ ಏನು ಡ್ರಗ್ ಮಾಫಿಯಾ ಇದೆ, ಆ ಡ್ರಗ್ ಮಾಫಿಯಾದ ಪ್ಯಾಟರ್ನ್ ಕೂಡ ಅವರೇ. ಆದ್ದರಿಂದ ಅವರೇ ಇದಕ್ಕೆ ಅಲ್ಲಿಯ ಲಾ ಅಂಡ್ ಆರ್ಡರ್ ಕುಸಿಲಿಕ್ಕೆ ಕಾರಣ ಅಲ್ಲಿಯ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ರವರೇ ಅಂತ ಹೇಳ್ತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ. ಹಾಗೇನೆ ಒಬ್ಬ retired I P S officer Vibhuti N Rai ಅಂತ, ಅವರು retired I P S officer, ಅವರು ಹೇಳ್ತಾರೆ, ಯಾವುದೇ ಒಂದು ಸರ್ಕಾರ ಮನಸ್ಸು ಮಾಡಿದರೆ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಇಂಥ ಗಲಭೆಗಳನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ. ಇದು ಮೂರು ತಿಂಗಳಾದ್ರೂ ಸಾಧ್ಯ ಆಗ್ತಾ ಇಲ್ಲ ಅಂದ್ರೆ ಪರೋಕ್ಷವಾಗಿ ಅದರ ಹಿಂದೆ ಸರ್ಕಾರಗಳು ಕೆಲಸ ಮಾಡ್ತಾ ಇವೆ ಅಂತ ಹೇಳುವುದು ಅದರ ಅರ್ಥ ಅಂತ ಹೇಳುವ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಮತ್ತೆ ಒಂದು ವಿಚಾರ ಅಂದ್ರೆ, ಆ ಪತ್ರಕರ್ತ ಡಾಕ್ಟರ್ ಬಾಬು ವರ್ಗೀಸ್ರವರು ಜನಗಳಲ್ಲಿ ಕೇಳಿದ್ರಂತೆ, ಏ ಏನ್ ಮಾಡಿದ್ರೆ ಇಲ್ಲಿ ಇದನ್ನ ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ, ಈ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಕೇಳುವಾಗ, ಅದು ನಮ್ಮ ದೇಶದ ಪ್ರಧಾನಿ ಹಾಗೂ ಗೃಹ ಸಚಿವರಾದ ಅಮಿತ್ ಶಾ, ಹಾಗೇನೆ ಇವರು ಜೋಗಿ ಯೋಗಿ ಯೋಗಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಯೋಗಿ ಅವರು, ಹಾಗೇನೆ ನಮ್ಮ ಆರ್ ಎಸ್ ಎಸ್ನ ಹೆಡ್ ಭಾಗವತ್, ಈ ನಾಲ್ಕು ಮಂದಿ ಮನಸ್ಸು ಮಾಡಿದ್ರೆ ಒಂದು ಗಂಟೆಯಲ್ಲಿ ಅಲ್ಲಿಯ ಗಲಭೆಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಅಭಿಪ್ರಾಯವನ್ನ ಅಲ್ಲಿಯ ಮೈತೇಯಿ ಹಾಗೂ ನಾಗಾ ಹಾಗೂ ಕುಕ್ಕಿ ಜನಾಂಗಕ್ಕೆ ಸೇರಿದ ನಾಯಕರುಗಳಲ್ಲಿ ಮಾತಾಡಿದಾಗ ಇಂಥ ಒಂದು ಅಭಿಪ್ರಾಯವನ್ನ ಈ ಒಂದು ಪತ್ರಕರ್ತ ಡಾಕ್ಟರ್ ಡಾಕ್ಟರ್ ಬಾಬು ವರ್ಗೀಸ್ ಹತ್ರ ಅವರು ಹಂಚಿಕೊಂಡಿದ್ದಾರೆ. ಸೊ ಆದ್ದರಿಂದ ನನ್ನ ಕಳಕಳ ಮನವಿ ನಮ್ಮ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿ ಅವರಲ್ಲಿ ನನ್ನ ಕಳಕಳಿ ಇಷ್ಟೇ, ಕೂಡಲೇ ಮಣಿಪುರದ ಬಿರೇನ್ ಸಿಂಗ್ ಸರ್ಕಾರವನ್ನು ವಜಾ ಮಾಡಿ ಕೂಡಲೇ ರಾಷ್ಟ್ರಾಧ್ಯಕ್ಷರ ನೇಮಕವನ್ನು, ರಾಷ್ಟ್ರಾಧ್ಯಕ್ಷರ ಆಡಳಿತವನ್ನು ಅಲ್ಲಿ ಜಾರಿ ಮಾಡಬೇಕು. ಅಲ್ಲಿಯ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಅಲ್ಲಿಯ ಜನರಿಗೆ, ಯಾವುದೇ ಧರ್ಮದ ಜನರಿರಲಿ, ಅವರಿಗೆಲ್ಲರಿಗೂ ಸಮಾನವಾದ ರಕ್ಷಣೆಯನ್ನು ಕೊಡಬೇಕು. ಸಂವಿಧಾನಕ್ಕನುಗುಣವಾಗಿ ಈ ದೇಶದಲ್ಲಿ ಎಲ್ಲ ಜಾತಿ ಮತ ಧರ್ಮದವರಿಗೆ, ನಮ್ಮ ದೇಶದ ಪ್ರಜೆಗಳಿಗೆ ಬದುಕುವ ಅವಕಾಶ ಇದೆ, ಅದನ್ನು ಅಲ್ಲಿ ಸ್ಥಾಪಿಸಬೇಕು. ಜನ ನೆಮ್ಮದಿಯಿಂದ ಜೀವನ ಮಾಡುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳ್ತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತೇನೆ.